ನಿನ್ನೆ ದಿನ ಏನು ವಿಜಯಪುರ ಸಿಟಿಯಲ್ಲಿ ಸುಶೀಲ್ ಕಾಳೆ ಅನ್ನುವಂಥ ವ್ಯಕ್ತಿದು ಮರ್ಡ್ರ್ ಆಗಿರುತ್ತೆ ಆ ಹಿನ್ನೆಲೆಯಲ್ಲಿ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿತ್ತು ಇನ್ಸ್ಪೆಕ್ಟರ್ಗೆ ಬಂದಂಥ ಮಾಹಿತಿ ಆಧಾರದ ಮೇಲೆ ಆರೋಪಿಗಳು ಅವ್ರನ್ನ ಪತ್ತೆ ಮಾಡೋಕ್ಕೆ ಹೋಗಿರ್ತಾರೆ ಆವಾಗ ಪೊಲೀಸರನ್ನ ನೋಡಿಬಿಟ್ಟು ತಪ್ಪಿಸ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಸೊ ಇಟಂಗ್ಯಾಳು ರೋಡ್ ಕಡೆ ಹೋಗ್ತಿರ್ಬೇಕಾದ್ರೆ ಪೊಲೀಸರನ್ನ ತಪ್ಪಿಸ್ಕೊಂಡು ಈ ಡಿವಿಯೇಷನ್ ತೊಗೊಂಡು ಬಂದಿದ್ದಾರೆ ಸೊ ಇಲ್ಲಿ ಬೈಕಲ್ಲಿ ಬಿದ್ದಿದಾಗ ಸೊ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ ಪೊಲೀಸರುಗಳ ಮೇಲೂ ಕೂಡ ಫೈರಿಂಗ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಸೊ ಆವಾಗ ಇನ್ಸ್ಪೆಕ್ಟ್ರು ಇನ್ ರಿಟಾಲಿಯೇಷನ್ನು ಗಾಳಿಯಲ್ಲಿ ಮೂರು ಗುಂಡು ಹರಿಸಿದ್ದಾರೆ ಅದರಲ್ಲಿ ಇವರಿಬ್ಬರ ಕಾಲಿಗೆ ಗುಂಡು ಬಿದ್ದಿದೆ ಆಮೇಲೆ ಅವ್ರದ್ದು ಕಂಟ್ರಿ ಮೇಡ್ ಪಿಸ್ತೂಲು ಕೂಡ ಸೀನ್ ಆಫ್ ಕ್ರೈಮಲ್ಲಿ ನಮಗೆ ಸಿಕ್ಕಿದೆ ಈಗಾಗಲೇ ಆ ಆರೋಪಿಯನ್ನು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ ಆಮೇಲೆ ಏನು ಗುಂಡಿನ ಹಾರಿಸುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಕೂಡ ಎಡವಿ ಬಿದ್ದಿದ್ದಾರೆ ಸೊ ಅವ್ರಿಗೂ ಕೂಡ ಗಾಯ ಆಗಿದೆ ಅವ್ರನ್ನೂ ಕೂಡ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ ಈ ಬೈಕ್ ನೋಡಿದರೆ ಇದು ನಂಬರ್ ಪ್ಲೇಟ್ ಇಲ್ಲ ಯಾವುದೋ ಒಂದು ಕಳೆತನದಲ್ಲೇ ಇದನ್ನು ಬೈಕ್ ತಂದಿರುವಂಥ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ ಸೊ ಇನ್ವೆಸ್ಟಿಗೇಷನ್ ಇಸ್ ಆನ್ ಎಷ್ಟು ಸ್ಥಳದಲ್ಲಿ ಈಗ ಅದನ್ನು ನೋಡಬೇಕು ಈಗ ಸೋಕೋಟಿ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಆಮೇಲೆ ಎಂಟೈರ್ ಏರಿಯಾನು ಕೂಡ ಅವರು ಪೂರ್ತಿ ಸರ್ಚ್ ಮಾಡ್ತಾರೆ ಸೊ ಅದು ಗೊತ್ತಾಗುತ್ತೆ ಕಂಟ್ರಿ ಕಂಟ್ರಿಮೇಟ್ ಪಿಸ್ತಲ್ ಅದು ಬಿದ್ದಿರೋದು ಕಂಟ್ರಿಮೆಟ್ ಪಿಸ್ತುಲ್ ಅದನ್ನು ನೋಡ್ತೇವೆ ಯಾಕಂತಂದ್ರೆ ಈಗ ನಮ್ದು ಆ್ಯಂಟಿಸಬೋಟ ಇದು ಏನು ಸಿ ಟೀಮ್ ಬರಬೇಕು ಸೋಕೋ ಟಿಮ್ಮು ಬಂದಿದೆ ಬಂದು ಅದನ್ನು ಎಷ್ಟು ಬಿದ್ದಿದ್ದಾವೆ ಏನು ಅನ್ನೋದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು